ಸರ್ ಏನೋ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾನೆ ಸರ್ ಅವನು ಅಂತ ಇವ್ರಿಗೆ ಹೇಳ್ಬೇಕಲ್ಲ.
ಓಕೆ.
ಸೊ ನನಗೆ ಈಸಿ ಆಯ್ತು ಅದು. ಪ್ರಿಯಾಂಕಾ ಅವ್ರ ಮೇಡಮ್ ಒಂದು ಪರಿಚಯ ನಮಗೆ. ಆ ಟೈಮಲ್ಲಿ ಇಬ್ರದ್ದು ಲವ್ ಇತ್ತು, ನಮಗೆ ಗೊತ್ತಾಗ್ಲಿಲ್ಲ. ಆ ಥರ ಇಬ್ರು ನಾನು ಹೇಳ್ಬೋದು, ಯಶ್ ಅಂಡ್ ರಾಧಿಕಾ ಪಂಡಿತ್.
ಹ್ಮ್.
ನಾನು ಒಂದೇ ಒಂದು ಹೇಳ್ತೀನಿ, ಈ ಫರ್ಗೆಟ್ ಹಿಮ್, ಅವರು ಎಷ್ಟು ದೊಡ್ಡ ಆ್ಯಕ್ಟರು, ಅವರು ಹಾರ್ಡ್ ವರ್ಕ್ ಅದೆಲ್ಲ ಬಿಟ್ಟಾಕಿ.
ಹ್ಮ್.
Sir I found the solution ಅಂತ ಹೇಳಿದೆ ಯಶ್ ಅವ್ರ ಹತ್ರ. ಏನು ಅಂತ ಕೇಳಿದೆ. ಅದು ಒಂದೇ ಇವತ್ತು ಅವ್ರ ಪೀಕಲ್ಲಿ ಇರೋದು.
ತಗೊಂಡೋಗಿ.
Is A great actor, ಅದೆಲ್ಲ ನಾನು ಏನು ಹೇಳಲ್ಲ. ಎಲ್ಲ ಆದ್ಮೇಲೆ ಈ ಒಂದು ಕ್ಯಾರೆಕ್ಟರ್ ಫಿಕ್ಸ್ ಆಗಿಲ್ಲ. ಬಟ್ ನಮ್ ಎಲ್ರಿಗೂ ಸರ್ಪ್ರೈಸ್, ಏನು ಇದು ಕ್ಯಾರೆಕ್ಟರ್ಗೆ ಡೇಟ್ ಹೇಳ್ತಾ ಇಲ್ಲ, ಯಾರಂತ ಹೇಳ್ತಾ ಇಲ್ಲ ಅನ್ನೋದು.
ಹ್ಮ್.
ಸ್ಮೋಕಿಂಗ್ ಹ್ಯಾಬಿಟ್ ಇಲ್ಲ, ನಾನು ನನ್ನ ಲೈಫಲ್ಲಿ ಹಾರ್ಡ್ ಲಿಕ್ಕರ್ ಕುಡ್ದಿಲ್ಲ, ಬಿಯರ್ ಜಾಸ್ತಿ ಕುಡೀರಿ ಅಂತ ಹೇಳಿದ್ರು.
ಹ್ಮ್.
5-6 ಬಿಯರ್ ಕುಡಿದು ಬಿಡೋದು, ಕುಡಿದ್ಬಿಟ್ಟು ಬೆಳಗ್ಗೆ ಹಂಗೆ ಎದ್ದು ಹೋಗೋದು.
ಸೊ upendra ಅವ್ರ ಜೊತೆ ಆಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಚೆನ್ನಾಗಿತ್ತು, ವೆರಿ ಗುಡ್. ಏನಂದ್ರೆ ನನಗೆ ತುಂಬಾ ಈಸಿ, ಯಾಕೆಂದ್ರೆ ನನಗೆ see basically I am a Tamil character next to him to translate the Tamil dialogue to Kannada ಇತ್ತಲ್ಲ.
ಹ್ಮ್. hmm. hmm.
ಸೊ ತಮಿಳಲ್ಲಿ ಏನೋ ಇನ್ನಡ ಪಂಡ್ರ ಅಂತ ಅವ್ರು ಹೇಳಿದ್ರೆ, ಏನು ಹೇಳ್ದ ಅವನು, ಸರ್ ಏನೋ ಮಾಡ್ತಾ ಇದೀಯ ಅಂತ ಕೇಳ್ತಾ ಇದ್ದಾನೆ ಸರ್ ಅವನು ಅಂತ ಇವ್ರಿಗೆ ಹೇಳ್ಬೇಕಲ್ಲ.
ಓಕೆ.
ಸೊ ನನಗೆ ಈಸಿ ಆಯ್ತು ಅದು.
ಹ್ಮ್.
ಡೈಲಾಗ್ ಏನೋ ಇದಿಲ್ಲ, ಏನೋ ನಾನು ಬೈಹಾರ್ಟ್ ಮಾಡ್ಕೊಳ್ಳೋದು ಬೇಕಾಗಿರ್ಲಿಲ್ಲ.
ಓಕೆ.
ಅವ್ರು ಮಾತಾಡ್ತಾನೆ ಹಂಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಇಲ್ಲಿ ಹೇಳ್ತೀನಿ. ಯಾವ ಡೈಲಾಗು ಬೈಹಾರ್ಟ್ ಮಾಡ್ಕೊಂಡಿಲ್ಲ, ತುಂಬ ನ್ಯಾಚುರಲ್ ಆಗಿತ್ತು. Very good experience.
ಹೌದು.
Priyanka ಅವ್ರ ಮೇಡಮ್ ಒಂದು ಪರಿಚಯ ನಮಗೆ. ಆ ಟೈಮಲ್ಲಿ ಇಬ್ರದ್ದು ಲವ್ ಇತ್ತು, ನಮಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಹ್ಮ್.
ಬಟ್ ಅಷ್ಟೇ ಡೀಸೆಂಟಾಗಿ ಇಬ್ರು ಲೊಕೇಶನಲ್ಲಿ ಅದು ಆ ಥರ ಇಬ್ರು ನಾನು ಹೇಳ್ಬೋದು, ಯಶ್ ಅಂಡ್ ರಾಧಿಕಾ ಪಂಡಿತ್. ನಾನು ಇದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಲ್ವಾ, ಸಂತು ಸ್ಟ್ರೇಟ್ ಫಾರ್ವರ್ಡ್.
ಸಂತೋಷ್ ಸ್ಟ್ರೈಟ್ ಫಾರ್ವರ್ಡ್.
ಆ ಟೈಮಲ್ಲಿ ಇಬ್ಬರು ಲವ್ ಇತ್ತು, ಬಟ್ ನಮಗೆ ಗೊತ್ತೇ ಆಗಲಿಲ್ಲ ಲೊಕೇಶನಲ್ಲಿ. ಅಷ್ಟು ಒಂದು ಪ್ರೊಫೆಷನಲ್ನ ತನಿಯಾಗಿ ಅಟ್ಲೀಸ್ಟ್ ರಾಧಿಕಾ ಅವ್ರ ಚೂರು ಏನೋ ಒಂದು ನಾನು ಒಂದು ಅಟ್ಲೀಸ್ಟ್ ನೋಟಿಸ್ ಮಾಡಿದ್ದೀನಿ, ಏನೋ ಒಂದು ಸಣ್ಣ ಪುಟ್ಟ ಚೇಷ್ಟೆ ಮಾಡೋದೆಲ್ಲ ನೋಡಿದ್ದೀನಿ.
ಬಟ್ ಯಶ್
ಬಟ್ ಯಶ್ ಅವ್ರು ಇಲ್ಲ, Yash ಅವ್ರು is to the work.
ಹ್ಮ್.
ನಾನು ಒಂದೇ ಒಂದು ಹೇಳ್ತೀನಿ, ಈ ಫರ್ಗೆಟ್ ಹಿಮ್, ಅವರು ಎಷ್ಟು ದೊಡ್ಡ ಆ್ಯಕ್ಟರು, ಅವರು ಹಾರ್ಡ್ ವರ್ಕ್ ಅದೆಲ್ಲ ಬಿಟ್ಟಾಕಿ. ಇವತ್ತು ಯಶ್ ಅವರು ಆ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ I will say the majority of character ಏನು ಅಂದರೆ because of his dedication, concentration, focus.
dedication
Cinema ಬಿಟ್ಟು ಮೊಬೈಲ್ ಇಟ್ಕೊಂಡು ಮಾತಾಡೋದು, ಹರಟೆ ಹೊಡೆಯೋದು, ಹುಡುಗಿಯರ ಹತ್ರ ಇದು ಮಾಡೋಕ್ಕೆ ಇದೆಲ್ಲ ಇಲ್ಲ ಸರ್, ಇಲ್ಲ.
ಇಲ್ವೇ ಇಲ್ಲ.
2012 ಸಂತು ಸ್ಟ್ರೇಟ್ ಫಾರ್ವರ್ಡ್ ಯಾವಾಗ?
2016 17 ಅವರ ಮದುವೆ ಆಯ್ತಲ್ಲ, ಅವ್ರ ಮದುವೆ ಟೈಮಲ್ಲಿ ಸಿನಿಮಾ ಥಿಯೇಟ್ರಲ್ಲಿ ಇತ್ತು.
16, 17 ಆ ಟೈಮಲ್ಲಿ. ಹಾಂ, 17, 8 ವರ್ಷಕ್ಕೆ ಮುಂಚೆನೇ ಅವ್ರು ಹಂಗಿದ್ರು.
17.
ಈಗ ಹೆಂಗಿರ್ಬೇಕು ಇನ್ನು?
So that is one great quality. ಅದೇ ಥರ ಪ್ರಿಯಾಂಕಾ ಅವರು, ಇವ್ರದ್ದು ಲವ್ ಇತ್ತು, ಬಟ್ ಸ್ಪಾಟ್ ಲೊಕೇಶನಲ್ಲಿ ಆಗಲಿ ಅನ್ನೋದು. ಇವರು ನಾನು 18 ಅವರ್ಸ್ 20 ಅವರ್ಸ್ ಯಾವಾಗಲೂ ಡಿಸ್ಕಷನ್ ನಮ್ಮ ಜೊತೆ.
ಓಕೆ.
ಒಂದು ಕಡೆ ಈಗ ಲವ್ ಇದೆ ಅಂತ ನಮಗೆ ಎಲ್ಲಿನೂ ಒಂದು ಡೌಟು ಬರಲಿಲ್ಲ ಅಂತ ನೋಡೋದು.
ಈಗ ಯಶ್ ಜೊತೆ ನಾನು ಬಹಳ ಹತ್ರದಿಂದ ಒಡನಾಡಿ, ಒನ್ ಟು ಒನ್ ಬಹಳಷ್ಟು ಚರ್ಚೆ ಮಾಡ್ತಿದ್ವಿ ಸಾಕಷ್ಟು ವಿಚಾರಗಳನ್ನ. ಹಾಗಾಗಿ ನೀವು ಹೇಳಿದ್ದು correct, dedication, hard work, focus.
focus ಬಂದು ಈಗ ಕೆಲವರು ಥರ ಬರೋದು, ಊಟದ ಮೇಲೆ ಏನೋ ಗಮನ ಕೊಡೋದು, ಆಮೇಲೆ ಫೋನು ಇಟ್ಕೊಂಡು ಮಾತಾಡೋದು, ಅದೆಲ್ಲ ಏನೂ ಇರಲ್ಲ. ಅದೇ ಥರ ಎಷ್ಟು ಜೋವಿಯಲ್ ಆಗಿರ್ಬೇಕು ಅಷ್ಟು ಜೋವಿಯಲ್ ಆಗಿದ್ರು.
ಇಲ್ವೇ ಇಲ್ಲ.
ಫಾರ್ ಒಂದು ಒಳ್ಳೆ ಇನ್ಸಿಡೆಂಟ್ ಜ್ಞಾಪಕ ಇದೆ. ಯಶ್ ಅಂದ ತಕ್ಷಣ ಸಂತು ಸ್ಟ್ರೇಟ್ ಫಾರ್ವರ್ಡಲ್ಲಿ ಒಂದು ಬುಲೆಟ್ ಒಂದು ಬ್ಲೀಡ್ ಆಗೋ ಒಂದು ಇದು ಇರುತ್ತೆ. ಅಂದರೆ ಶೂಟ್ ಪಂಚ್ ಮಾಡಿದ ತಕ್ಷಣ ಬ್ಲೀಡ್ ಆಗುತ್ತೆ ಅಲ್ಲ, ಅದು ನಾವು ಜನರಲಿ ಹೆಂಗ್ ಮಾಡ್ತೀವಿ ಅಂತ ನಿಮ್ಗೆ ಗೊತ್ತಿದೆಯಾ?
ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
We use the condom.
ಹ್ಮ್
ಕಾಂಡೂಮಲ್ಲಿ blood ಹಾಕಿರ್ತೀವಿ, ಕಾಂಡೂಮ್ನ ಬ್ಲಡ್ ಹಾಕ್ಬಿಟ್ಟು ಕಟ್ಬಿಟ್ಟಿರ್ತೀವಿ.
ಹ್ಮ್ ಕಟ್ಟಿರ್ತೀರಿ.
ಅದರಲ್ಲಿ ಚೆಸ್ಟ್ ಬುಲೆಟ್ ಅಂತ ಒಂದು ಬುಲೆಟ್ನ ಇಟ್ಟಿರ್ತಾರೆ.
ಹ್ಮ್
ಚೆಸ್ಟ್ ಬುಲೆಟ್ ಅಂತ ತುಂಬಾ ಮೈಲ್ಡ್ ಬುಲೆಟ್ ಅದು.
ಓಕೆ.
ಅದನ್ನ ಎಲೆಕ್ಟ್ರಿಕ್ ಇದರಲ್ಲಿ ಕನೆಕ್ಷನ್ ಮಾಡಿರ್ತೀವಿ. 3 ಹೋಲ್ಸ್ 2 ಹೋಲ್ಸ್ ಅಲ್ಲಿ ಕನೆಕ್ಟ್ ಮಾಡಿರ್ತೀವಿ.
ಹ್ಮ್ ಓಕೆ.
ಕರೆಕ್ಟಾಗಿ ಒಂದು ಶೂಟ್ ಮಾಡುವಾಗ ಅಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಆ ಕಾಂಡೂಮ್ ಬ್ಲಾಸ್ಟ್ ಆಗುತ್ತೆ, ಬ್ಲೀಡ್ ಆಗುತ್ತೆ.
ಹಾಂ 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 ಓಕೆ. ಇದು ಟೆಕ್ನಿಕ್.
ಇದು this is generally bleed ಆಗುವಾಗ.
ಹ್ಮ್
ಇದಕ್ಕೆ ಮುಂಚೆ ಏನ್ ಮಾಡ್ತಾ ಇದ್ರು, ಸಣ್ಣ ತಿನ್ನಾಗಿರೋದು ಯೂಸ್ ಮಾಡುವಾಗ ಕಾಂಡಮ್ ಏನಿಗೆ ಯೂಸ್ ಪಟ್ ಅಂತ 2 ಹೋಲ್ಸ್ ಅಲ್ಲಿ ಬ್ಲಾಸ್ಟ್ ಆಗ್ಬಿಡುತ್ತೆ ಅಂತ ಯೂಸ್ ಮಾಡೋದು. ನಾನೇನ್ ಮಾಡಿದೆ, ಸಂತು ಸ್ಟ್ರೇಟ್ ಫಾರ್ವರ್ಡ್ ಟೈಮಲ್ಲಿ ರೈನ್ ಎಫೆಕ್ಟ್ ಗೊತ್ತಲ್ಲ, ಡೆಲಿವರಿ ಎಪಿಸೋಡ್ ಇದೆಲ್ಲ, ರೈನ್ ಎಫೆಕ್ಟ್ ಅಲ್ಲಿ ಫಸ್ಟ್ ಡೇ ರೈನ್ ಎಫೆಕ್ಟ್ ಅಲ್ಲಿ ಆಯ್ತು.
ಹೌದು.
ಮೈಕೆಲ್ಲ ಇದು ನೀರು, ಲ್ಯಾಪಲ್ ಮೈಕ್ ಅಲ್ವಾ, ಮಳೆ ರೈನ್ ಅದರಲ್ಲಿ ಕವರ್ ಮಾಡಿದ್ರೆ ವಾಯ್ಸ್ ಇದಿಲ್ಲ, ರೈನ್ ಸೌಂಡು ಡಬ್ಬಿಂಗಲ್ಲಿ ಏನು ಮಾಡೋಕ್ಕಾಗಿಲ್ಲ. ಅದೇನು Dayal ಮತ್ತು ತುಂಬ ಡೈಲಾಗ್ಸ್ ಇತ್ತು ರೈನ್ ಎಫೆಕ್ಟಲ್ಲಿ, ಏನು ಮಾಡೋದು ಗೊತ್ತಿಲ್ಲ, Dayal ಅವ್ರು ಏನಾದ್ರು ಮಾಡಿ ಮಾಡಿ ಅಂತ. ಪ್ರೀವಿಯಸ್ ಡೇ ನಾನು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅದರಲ್ಲಿ ಏನಾದ್ರು ಮಾಡಿ ಅಂತ ಹೇಳಿದ್ರು. ನಾನು ಬಂದ್ಬಿಟ್ಟು ಒಂದಷ್ಟು ಆ ಟೈಮಲ್ಲಿ ಗೂಗಲ್ನ ಮಾಡಿ ಹಾಲಿವುಡಲ್ಲಿ ಏನು ಮಾಡ್ತಾರೆ ಈ ಥರ ರೈನ್ ಎಫೆಕ್ಟ್ ಬಂದರೆ ಮೈಕಿಗೆ ಏನು ಮಾಡ್ತಾರೆ ಅಂತ ಮಾಡುವಾಗ ಅದರಲ್ಲಿ ಒಂದು ಕಡೆ ಬರ್ದಿತ್ತು, you can use some thin layers like condoms use ಮಾಡ್ಬೋದು, ಬಲೂನ್ಸ್ ಯೂಸ್ ಮಾಡ್ಬೋದು ಅನ್ನೋದು ಇತ್ತು.
ಹ್ಮ್ ಹ್ಮ್ ಓಕೆ.
ನಾನು ಏನು ಮಾಡಿದೆ, ನೆಕ್ಸ್ಟ್ ಡೇ ಹೋದೆ, sir I found the solution ಅಂತ ಹೇಳಿದೆ ಯಶ್ ಅವ್ರ ಹತ್ರ. ಏನು ಅಂತ ಕೇಳಿದೆ, ಅಂತ ಈ ಥರ ಕಾಂಡೂಮ್ ತೋರಿಸಿದೆ, ನೋಡಿ ನೀವು ಕಾಂಡೂಮ್ ಇದಕ್ಕೂ ಯೂಸ್ ಮಾಡ್ತೀರಾ, ಈ ಥರ ಜೋವಿಯಲ್ ಆಗಿರ್ತಾರೆ. Then it worked out. ಅದನ್ನು ನಾವು ಆ ಮೈಕ್ನ ಕಾಂಡೂಮಲ್ಲಿ ಕನೆಕ್ಟ್ ಮಾಡಿ, then ಆವಾಗ ಏನಾಗುತ್ತೆ ನಿಮಗೆ, ಇದು ಮಳೆ ನೀರು ಮೈಕ್ ಒಳಗೆ ಹೋಗಲ್ಲ, plus it is a thin layer ಅಲ್ವಾ, ಸೌಂಡ್ ನಿಮಗೆ ಟೇಕ್ ಆಫ್ ಆಗುತ್ತೆ.
ಹಾಂ ಹಾಂ
So that was the thing. So ಆ ಟೈಮ್ ಹೇಳಿದ್ರು, ಸೊ ನಿಮಗೆ ಕಾಂಡೂಮ್ನ ಇದಕ್ಕೂ ನೀವು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರು. ಸೊ ಜೋವಿಯಲ್ ಆಗಿರ್ತಾರೆ, ಎಲ್ಲಿರ್ಬೇಕು ಅಲ್ಲ. ಅದರ್ವೈಸ್ ವರ್ಕ್ ವರ್ಕ್ ವರ್ಕ್. ಅದರಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, his passion and hard work, ನಾನು ಅದು ಒಂದೇ ಇವತ್ತು ಅವ್ರ ಪೀಕಲ್ಲಿ ಇರೋದು.
ಹೌದು. ತಗೊಂಡೋಗಿ.
He's a great actor, ಅದೆಲ್ಲ ನಾನು ಏನು ಹೇಳಲ್ಲ. Okay, he's an good actor ಅಷ್ಟೇ. ನಾ ಬೇರೆಯವ್ರ ಥರ because of his performance ಅದೆಲ್ಲ ಹೇಳಲ್ಲ.
ನಿಜ.
ಅದು ಒಂದು ಪಾರ್ಟ್ ಅಷ್ಟೇ. ಬಟ್ ಅದಕ್ಕಿಂತ ಜಾಸ್ತಿ ವರ್ಕೌಟ್ ಆಗಿರೋದು ಅವ್ರ ಡೆಡಿಕೇಶನ್, ಅವ್ರ ಕೆಲಸ ಇದೆ ಏನಿದೆ, ಪಾಲಿಟಿಕ್ಸ್ ಮಾಡೋದು ಅದೆಲ್ಲ ಗೊತ್ತಿಲ್ಲ ಅವರಿಗೆ.
ಗೊತ್ತಿಲ್ಲ.
ಅದರಲ್ಲಿ ಕಾನ್ಸಂಟ್ರೇಟು ಮಾಡಲ್ಲ, ಅವ್ರೂ ಅವ್ರ ಕೆಲಸ ಉಂಟು ಅಂತಿರ್ತಾರೆ. ಅದೊಂದು. ಆಮೇಲೆ ಯಶ್ ಅವ್ರ ತಕ್ಷಣ ಇನ್ನೊಂದು ವಿಷಯನ ನಾನು ನಿಮಗೆ ರೆಫರ್ ಮಾಡಲೇಬೇಕು. ರಾಧಿಕಾ ಅವ್ರ ತಂದೆ ಇದಾರಲ್ಲ, ಅವ್ರದ್ದು ಒಂದು ಹ್ಯಾಬಿಟ್ ಹೆಂಗಂತ ಗೊತ್ತಿಲ್ಲ. ಅದು ಆ್ಯಕ್ಚುಲಿ ರಾಧಿಕಾ, ಬಟ್ ರಾಧಿಕಾ ಅವ್ರದ್ದು ನಮ್ಮದು ಎಷ್ಟು ಪರಿಚಯ ಇದೆ ಅಂದರೆ, ನಾನು ಪೀಕ್ ಡೈರೆಕ್ಟರ್ ಆಗಿರುವಾಗ ರಾಧಿಕಾ ಅವ್ರಿಗೆ ಚಾನ್ಸ್ ಕೇಳ್ಕೊಂಡು ಅವ್ರ ತಂದೆ Coffee Day, Malleshwaram Coffee Day ಕರ್ಕೊಂಡು ಬರೋರು. ಸರ್, ನಮ್ಮ ಮಗಳು ಸೀರಿಯಲ್ ಮಾಡ್ತಾ ಇದ್ದಾರೆ, ಸಿನಿಮಾ ಇದ್ರೆ ಮಾಡ್ಕೊಡಿ ಅಂತ ಪರಿಚಯ ಇಷ್ಟೇ ನಮಗೆ ಅದನ್ನ ಎಲ್ಲ ಆಗಿ ಪೀಕ್ ಆದ್ಮೇಲೆ ಇವತ್ತು ಎರಡು ಅಕೇಶನ್ ಮರೆಯಲ್ಲ ಸರ್ ಅವರು.
ಗೊತ್ತಾಯ್ತು.
ಎವ್ರಿ ಬರ್ತ್ಡೇ ನಂದು ಜೂನ್ 14 ಆವತ್ತು ಒಂದು ಮೆಸೇಜ್ ಬರುತ್ತೆ, ಹ್ಯಾಪಿ ಬರ್ತ್ಡೇ ಲಾಂಗ್ ಲೀವ್ ಅಂತ ರಾಧಿಕಾ ಅವ್ರ ತಂದೆಯಿಂದ. ನಾನು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಡೇ May 26 ಆವತ್ತು ಮೆಸೇಜ್ ವಿತೌಟ್ ಫೇಲ್ ಕಳಿಸ್ತಾರೆ ಸರ್.
ಬರುತ್ತೆ ಇವತ್ತಿಗೆ.
ಸರ್ ಇವತ್ತು 8-9 ಇಯರ್ಸ್ ಆಗಿದೆ. ಈ ಸೆನ್ಸ್ ಅದು ಹೆಂಗ್ ಕಳಿಸ್ತಾರೆ, ಏನು ಫೇಸ್ಬುಕ್ಕಲ್ಲಿ ನೋಡ್ತಾರೆ, ಏನೋ ಒಂದು what ever may be ಕಳಿಸ್ತಾರಲ್ಲ, ಅದು ಖುಷಿ ನನಗೆ. ನಾನು ತೋರಿಸ್ತೀನಿ ಅದನ್ನು. ಸೊ ಅದೊಂದು ಯಶ್ ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಅದೊಂದು ಜ್ಞಾಪಕ ಬಂತು.
ಇನ್ನೊಂದು ನಟನೆ ಅಂತ ಬಂದಿದ್ರಿಂದ ಗಾಳಿಪಟದೊಂದು ಮಾತಾಡ್ಲೇಬೇಕು. ಯಾಕಂದ್ರೆ ನನ್ಗೆ ಆ ಸಿನಿಮಾ ನೋಡಿದಾಗ ಎಲ್ಲ ಪಾತ್ರಗಳ ಜೊತೆಯಲ್ಲಿ, ಹೀರೋ ಹೀರೋಯಿನ್ಸ್ ಎಲ್ಲ ಪಾತ್ರಗಳ ಜೊತೆಯಲ್ಲಿ ತುಂಬಾ ಕಾಡಿದ ಒಂದು ಪಾತ್ರ ಅಂದ್ರೆ ಡ್ರ್ಯಾಕುಲಾ ಅನ್ನುವಂತ ಒಂದು ಪಾತ್ರ ನನಗೆ ಇನ್ನೂ ನೆನಪಿದೆ.
ಹೌದು ಹೌದು ಹೌದು.
ಥಿಯೇಟರ್ ನೋಡಿದ್ದು ನಾನು ನವರಂಗಲ್ಲೆಲ್ಲ ನೋಡಿ.
ತುಂಬಾ ಇವತ್ತು ಮೀಮ್ಸ್ಗಳು ಬರುತ್ತೆ, ಲೈಫಲ್ಲಿ ಒಂದು ಡ್ರಾಕುಲಾ ಬೇಕು ನಮಗೆ ಲವ್ನ ಒಂದು ಮಾಡಕ್ಕೆ ಅಂತ ಅಲ್ವಾ?
That's what. ಸೊ ಆ ಕ್ಯಾರೆಕ್ಟರ್ ಹುಟ್ಟಿದ್ ಹೇಗೆ, ನಿಮಗ್ ಬಂದಿದ್ದು ಹೇಗೆ? ಅಂದ್ರೆ ಆ ಕತೆ ಬರದಾಗ್ಲೇ ನೀವು ಅನ್ಕೊಂಡಿದ್ದ ಅಥವಾ ಹೇಗಾಯ್ತು?
ಇಲ್ಲ, ಅದು ಗೊತ್ತಿಲ್ಲ ನನಗೆ ಹಾನೆಸ್ಟ್ಲಿ. ಗಾಳಿಪಟ ಎಲ್ಲ ಡಿಸೈನ್ ಆಗಿ ಎಲ್ಲ ಆಕ್ಟರ್ಸು ಫಿಕ್ಸ್ ಆದರು.
ಓಕೆ
ಮೀತನ ಆನ್ ಬೋರ್ಡ್ ತಂದಿದ್ದು ನಾನೇ.
ಓಕೆ.
ಭಾವನಾ ಅವರು ಇದ್ದಾರಲ್ಲ, ಗಾಳಿಪಟ ಭಾವನಾ ರಾವ್ ಅವ್ರನ್ನ ಆನ್ ಬೋರ್ಡ್ ತಂದಿದ್ದು ನಾನೇ.
ಭಾವನಾ ರಾವ್. ಹ್ಮ್ ಹ್ಮ್.
ಶ್ರೀ ಕ್ರೇಜಿ ಮೈನ್ಸ್ ಇದ್ದಾರಲ್ಲ, ಅವ್ರು ಬಂದು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರು.
ಹೌದು ಹೌದು.
ಈ ಥರ ಒಂದು ಹುಡುಗಿನ ಒಂದು ಜ್ಯುವೆಲ್ಲರಿ ಶೂಟ್ಗೆ ಏನೋ ಮಾಡಿದೀವಿ, ಅವ್ಳ ಫೋಟೋ ನೋಡಿ ಅಂತ ಅವಳನ್ನ ಆಡಿಷನ್ ಮಾಡಿ ಇಬ್ಬರನ್ನೂ ತಂದಿದ್ದು ನಾನೇ ಆನ್ ಬೋರ್ಡ್.
ಓಕೆ.
ಅಂದ್ರೆ ಅಫ್ಕೋರ್ಸ್ ಯೋಗರಾಜ್ ಭಟ್ ಅವ್ರನ್ನ ಆಡಿಷನ್ ಮಾಡಿ ಆ ಕ್ಯಾರೆಕ್ಟರ್ ಸೂಟಬಲ್ ಅಂತ ಮಾಡಿದ್ರು. ಸೊ ಎಲ್ಲ ಆದ್ಮೇಲೆ ಈ ಒಂದು ಕ್ಯಾರೆಕ್ಟರ್ ಫಿಕ್ಸ್ ಆಗಿಲ್ಲ. ಬಟ್ ನಮ್ ಎಲ್ರಿಗೂ ಸರ್ಪ್ರೈಸ್, ಏನು ಇದು ಕ್ಯಾರೆಕ್ಟರ್ಗೆ ಡೇಟ್ ಹೇಳ್ತಾ ಇಲ್ಲ, ಯಾರಂತ ಹೇಳ್ತಾ ಇಲ್ಲ ಅನ್ನೋದು.
ಹ್ಮ್
ರೇ ಬಿಡ್ರಿ, ಅದು ಬಿಡೋಣ, ಅದು ಸಣ್ಣ ಕ್ಯಾರೆಕ್ಟರ್ ರೀ ಅದು ಅಂತ ನಮ್ಮನ್ನ ಕನ್ವಿನ್ಸ್ ಮಾಡೋದು.
ಹ್ಮ್ ಹ್ಮ್
ಅದೇನು ದೊಡ್ಡ ಕ್ಯಾರೆಕ್ಟರ್ ಅಲ್ಲ, ನಮ್ಮ ಹತ್ರ ಮಾತಾಡೋ ಕ್ಯಾರೆಕ್ಟರ್ನ ತುಂಬ ಪ್ರಾಜೆಕ್ಟ್ ಮಾಡಲ್ಲ ಅವರು.
ಹ್ಮ್ ಹ್ಮ್.
Rathnavel cameraman, first super 35 mm film in ಇದು ಇಂಡಿಯಾದಲ್ಲಿ second cinema, first cinema Shivaji AVMದು second cinema Rathnavel ಅದೇ ಕ್ಯಾಮ್ರಾ ಯೂಸ್ ಮಾಡಿ ಶೂಟ್ ಮಾಡ್ತಾ ಇದ್ದಾರೆ.
Correct.
ಸರ್ ಏನು ಸರ್ ನೀವು ಅದು ಹೇಳ್ಬೇಕಲ್ಲ, ಡೇಟ್ ಇದಾಗಬೇಕಲ್ಲ ಅಂತ ಒಂದು ದಿವಸ ಸಡನ್ನಾಗಿ ರೀ ನೀವೇ ಮಾಡ್ತೀರಾ ಕ್ಯಾರೆಕ್ಟರ್ ನಾಳೆಯಿಂದ ನಿಮಗೆ ಅಂತ.
ಸರ್, ನನಗೆ ಅದು ಇದ್ರಿ, ಅದು ಮೂಗ ಕ್ಯಾರೆಕ್ಟರ್, ಅದು ಡೈಲಾಗ್ ಏನೂ ಇರಲ್ಲ, ನೀವು ಮಾಡ್ಬಿಡ್ಬೋದು. ನೀವು ಜನರಲಿ ಏನು ಹೆಂಗೆ ಮಾತಾಡ್ತೀರಲ್ಲ, ಕೈಗೆಲ್ಲ ಅಲ್ಲಾಡಿಸಿ ಮಾತಾಡ್ತೀರ, ಅದನ್ನ ಮಾತಾಡದೆ ಹಂಗೆ ಮಾಡಿ ಚೆನ್ನಾಗಿರುತ್ತೆ ಅಂತ ಹೇಳಿ. You won't believe sir, next day ಅವ್ರು ಒಂದೇ ಮಾತು ಹೇಳಿದ್ದು, ಫೇಸ್ ಅಲ್ಲೂ ಉಜ್ರಿ, ಫೇಸ್ ವಾಶ್ ಮಾಡಬೇಡಿ, ಹಂಗೆ ಬನ್ನಿ. ಸ್ವಲ್ಪ ಆದರೆ ಜಾಸ್ತಿ ಬಿಯರ್. ನಾನು ಜನರಲಿ ಒಂದು ಹ್ಯಾಬಿಟ್ ಇದೆ ನನಗೆ, ಸ್ಮೋಕಿಂಗ್ ಹ್ಯಾಬಿಟ್ ಇಲ್ಲ. ನಾನು ನನ್ನ ಲೈಫಲ್ಲಿ ಹಾರ್ಡ್ ಲಿಕ್ಕರ್ ಕುಡ್ದಿಲ್ಲ, ನನ್ನ ಲೈಫಲ್ಲಿ ಕುಡ್ದಿಲ್ಲ ನಾನು. ನಾನು only I take beer once in 15 days, once in a month, social drink. ಅದು ತುಂಬ ತುಂಬ ಲಿಮಿಟೆಡ್. ನಿಮಗೆ ನೀವು ಎಷ್ಟೋ ಪಾರ್ಟಿಲಿ ನೋಡಿದ್ದೀರಾ, ನಾನು ಕುಡಿಯೋನು ಅಲ್ಲ. ಬಟ್ ಅವ್ರಿಗೆ ನಾನು ಬಿಯರ್ ಕುಡ್ತೀನಿ ನೋಡಿ. ಬಟ್ ನನ್ನದು ಒಂದು ಹ್ಯಾಬಿಟ್ ಅಂದರೆ ಸಿನಿಮಾ ಶೂಟಿಂಗ್ ಅಂದರೆ I don't drink beer, ಅಂದರೆ ಕುಡಿಯೋದೇ ಇಲ್ಲ. ಪೂಜೆ ಆಗಿ ಆ ಸಿನಿಮಾ ಮುಗಿಯೋ ತನಕ, ಶೂಟಿಂಗ್ ಮುಗಿಯೋ ತನಕ ನಾನು I won't drink also. So ನಾನು ಏನು ಮಾಡಿದೆ, ಹಂಗೆ ಇದ್ದೆ. ಸರ್, ನನಗೋಸ್ಕರ ನೀವು ಒಂದು ಪ್ರಿನ್ಸಿಪಲ್ ಬ್ರೇಕ್ ಮಾಡಬೇಕು. ಏನು ಅಂದರು, ಗೊತ್ತು ನೀವು ಕುಡಿಯಲ್ಲ ಅಂತ, ಬಟ್ ಇವತ್ತಿಂದ ಈ ಕ್ಯಾರೆಕ್ಟರ್ ಮಾಡುವಾಗ ನೈಟಲ್ಲಿ ಬಿಯರ್ ಜಾಸ್ತಿ ಕುಡೀರಿ ಅಂತ ಹೇಳಿದ್ರು. I used to drink lot of. ಇವತ್ತೇನಾದ್ರು ಈ ಹೊಟ್ಟೆ ಬಂದ್ರೆ because of that.
ಹೌದಾ?
5-6 ಬಿಯರ್ ಕುಡಿದು ಬಿಡೋದು, ಕುಡಿದ್ಬಿಟ್ಟು ಬೆಳಗ್ಗೆ ಹಂಗೆ ಎದ್ದು ಹೋಗೋದು. ಸೊ ಫಸ್ಟ್ ಅದೇ ಥರ ಹೋಗಿದ್ದೀನಿ. ಫೇಸ್ ವಾಶ್ ಮಾಡಿದ್ರೆ ಕೂದಲು ಹಂಗೆಲ್ಲ ಕಟ್ ಮಾಡಿದ್ರು, ಆಗ ಇದು ಹಾಕಿದ್ರು, ಹಾಫ್ ನಿಕ್ಕರ್ ಹಾಕಿದ್ರು. ಹಾಕ್ಬಿಟ್ಟು ಆವಾಗ ಬಿಯರ್ ಕುಡಿದ್ರೆ ಹೆಂಗಿರುತ್ತೆ ಅದು ಒಂದು ಆ ಪರ್ಸನಾಲಿಟಿ ಕ್ರಿಯೇಟ್ ಮಾಡಿದ್ದವರು. ಫಸ್ಟ್ ಶಾಟ್ ಏನಂದ್ರೆ ಆ ಗಾಡಿ ಮುಂದೆ ಓಡ್ ಬರ್ತೀನಿ ಅಲ್ಲ, ಪಿಪಿ ಉದ್ಕೊಂಡು ಓಡ್ ಬರ್ತೀನಿ, that is the first shot. ಆ ಶಾಟ್ ನೋಡ್ಬಿಟ್ಟು ಟೋಟಲ್ ಯೂನಿಟ್ ಕ್ಲಾಪ್. ಆ ಶಾಟ್ ನೋಡ್ಬಿಟ್ಟು ರತ್ನ, ಏ ಸಖತ್ತಾಗಿದೆ ಇದು, ಈ ಕ್ಯಾರೆಕ್ಟರ್ನ ಇನ್ನೂ ಜಾಸ್ತಿ ಮಾಡೋಣ ಅಂತ ಅಲ್ಲಿಂದ ಅವ್ರವರೇ ಹಂಗೆ ಆ ಲೊಕೇಶನ್ ಅಲ್ಲೇ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಆ್ಯಡ್ ಮಾಡಿಕೊಂಡು ಟಿಲ್ the climax ಅಲ್ಲಿ ಬಂದು ನಾನು ಅಲ್ಲಿ ಹತ್ಬಿಟ್ಟು ಆ ಗಾಳಿಪಟನ ತೋರಿಸೋದು ನನ್ನಿಂದ ತಾನೇ ಅವನು ಗೊತ್ತಾಗುತ್ತೆ.
ಮಾಡ್ಕೊಂಡು ಹೋಗಿದ್ದು.
ಅಲ್ಲಿಂದ ಅದು ದೊಡ್ಡ ಕ್ಯಾರೆಕ್ಟರ್ ಆಯಿತು. ಬಟ್ ಲೈಫಲ್ಲಿ it's one of the ಇದು ಏನು ನಾನು ತುಂಬ ಇಷ್ಟಪಟ್ಟು ಮಾಡಿದ್ದು. ನನಗೆ ಇವತ್ತು ತುಂಬ ಜನ ಡ್ರಾಕ್ಲಾ ಡ್ರಾಕ್ಲಾ ಅಂದ್ರೆ ಇಷ್ಟು ವರ್ಷ ಆದ ಮೇಲೂ ಕರೀತಾರೆ. ಅದಾದ್ಮೇಲೆ ಸುಮಾರು ಸಿನಿಮಾಗಳು ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಎಲ್ಲ ಮಾಡಿದೆ. ಇನ್ಫ್ಯಾಕ್ಟ್ ಇದರಲ್ಲಿ ಕಾಟ್ಪಾಡಿ ಆ ಒಂದು ಭಿಕ್ಷಗನ ಕ್ಯಾರೆಕ್ಟರ್ ಮಾಡಿದೆ ಸರ್ಕಸ್ ಅಲ್ಲಿ. ಆಮೇಲೆ ಗುರುದೇಶ್ ಪಾಂಡೆ ಸಿನಿಮಾದಲ್ಲಿ ಮಾಡಿದೆ. ಮೊನ್ನೆ ಮರ್ಯಾದೆ ಪ್ರಶ್ನೆಲ್ಲ ಒಂದು ಸಿನಿಮಾ ಮಾಡಿದೆ, ಒಂದು ಕ್ಯಾರೆಕ್ಟರ್ ಮಾಡಿದೆ. ಸಣ್ಣ ಪುಟ್ಟದ್ದು ಮಾಡ್ತಾ ಇರ್ತೀನಿ. ವಿಜಯಾನಂದ್ ಸಿನಿಮಾದಲ್ಲಿ ಮಾಡಿದೆ.
ಮಾಡಿದ್ರಿ.
ಅದೇನಂದ್ರೆ ಈ ನನಗೆ ಜನರಲಿ ಒಂದು ವಾರ ಬೇಕು ಅಂತ ಕೇಳ್ತಾರೆ ತುಂಬ ಸಿನಿಮಾಗಳು. ಈಗ ಹರ್ಷ ಅವರು ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ರು, ನಮ್ಮ ನಿಖಿಲ್ದು ಸೀತಾರಾಮ್ ಕಲ್ಯಾಣ. ಆ ಸಿನಿಮಾದಲ್ಲಿ 20 ಡೇಸ್ ಕೇಳಿದ್ರು ಊಟಿ. ಆಗಲ್ಲ ನನಗೆ, ಯಾಕೆಂದ್ರೆ ನಂದು ಅದಲ್ಲ ಪ್ರೊಫೆಷನ್. ನಂದು 2 days, 3 days, 4 days, maximum 5 days character ಮುಗಿಸಿ ಕಲ್ಸ್ಬಿಡ್ಬೇಕು ನನಗೆ. ದೃಶ್ಯಮಲ್ಲಿ ಹಂಗೆ ಆಯ್ತು. ದೃಶ್ಯದಲ್ಲೂ ಹಂಗೆ 4-5 ದಿವಸ ಹತ್ರ ಮಾಡ್ತೀನಿ, ಮತ್ತೆ ಎರಡನೇ ಶೆಡ್ಯೂಲ್ ಅಂದ್ರೆ ಮಾಡಲ್ಲ.
ಒಂದು ಏನಂದ್ರೆ, ನಾನು ಅಕಾರ್ಡಿಂಗ್ ಟು the meeting ನಂದು ಹೇರ್ ಸ್ಟೈಲ್ ಚೇಂಜ್ ಆಗಿರುತ್ತೆ. ನಾನು I am not a regular actor.
Correct.
Continuity maintain ಮಾಡೋದೆಲ್ಲ ಆಗಲ್ಲ. ಒಂದು ಬಂಚಿ ಕರೀರಿ, 4-5 ದಿವಸ ಅದೇ ಮುಗಿಸಿ ಕಳಿಸ್ಬಿಡಿ.
ಹಾ, that's
ಯಾಕೆ ಈಗ ನೋಡಿ, ಇವತ್ತು ನಿನ್ನೆ ತನಕ ವೈಟ್ ಹೇರ್ ಇದ್ದ, ಇವತ್ತು ಇದು ಹಾಕಿದ್ದೀನಿ. ಇದು ಏನಕ್ಕೆ ಹಾಕಿದ್ದೀನಿ ಅಂದ್ರೆ, ಇವತ್ತು ಕಲರ್ ಹಾಕಿದ್ದೀನಿ ಅಂದ್ರೆ, ಒಂದು ಹುಟ್ಟಿದ ಹಬ್ಬ, ಒಂದು ಕಲರ್ ಹಾಕಿದ್ದೀನಿ. ನನ್ನ ಮಗಳು ಮದುವೆ ಆದ್ಮೇಲೆ 3 ವರ್ಷ ಆಯ್ತು, ಇಲ್ಲಿ ತನಕ ಕಲರೇ ಹಾಕಿಲ್ಲ, ಹಂಗೆ ವೈಟ್ ಹೇರೇ ಇತ್ತು.
ಓ ಹೌದಾ?
ಬಟ್ ಏನಂದ್ರೆ ಈಗ ನಾವು I am feeling that I need that salt and pepper look ಬೇಕು ಅನ್ನೋದು ನನಗೇನೋ ಅನಿಸ್ತಾ ಇತ್ತು.
ಓಕೆ.
ಸೊ ಈಗ ಕಲರ್ ಹಾಕಿದ್ರೆ ಒಂದು ವಾರದಲ್ಲಿ ಕಲರ್ ಹೋಗ್ಬಿಡುತ್ತಲ್ಲ, ಆ ಲುಕ್ ಬಂದ್ಬಿಡುತ್ತೆ, ಕಾಂಬಿನೇಷನ್ ಬರುತ್ತೆ ಅನ್ನೋದು.
ಕಾಂಬಿನೇಷನ್ ಬರುತ್ತೆ.
ಸೊ ನಾವು ಏನು ಪ್ರೊಫೆಷನಲ್ ಆಕ್ಟರ್ ಏನಲ್ಲ, ಆಕ್ಟ್ ಮಾಡೋಕ್ಕೂ ಬರಲ್ಲ.
ಕರೆಕ್ಟ್.
ನಾನು ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಹೋಗುವಾಗ ಏನ್ ಮಾಡ್ತೀನಿ ಅದು ಅಷ್ಟೇ. I am not ತುಂಬಾ ಪ್ರಿಪೇರ್ಡ್ ಆಗ್ತಾರಲ್ಲ. ಬಟ್ ನೀವು ಸರ್ಪ್ರೈಸ್ ಆಗ್ಬಿಡ್ತೀರಾ. ನನ್ನ ಒರಿಜಿನಲ್ ಡ್ರೀಮ್ ಏನಿತ್ತಂದ್ರೆ, I wanted to become an actor.
Okay okay okay.
Murali ಅವರೇ ನನ್ನ ಮೆಂಟರ್. ಯಾರು ನಮ್ಮ ಸಿದ್ಲಿಂಗ್ ಅವ್ರ ಮಗ ಮುರಳಿ ತೀರೋದ್ರಲ್ಲ, ಅವರೇ ನನ್ನ ಮೆಂಟರ್.
ಹಾ ಹಾ.
ನಾನು I am his biggest fan.
ಸ್ವಲ್ಪ ಸಿಮಿಲಾರಿಟೀಸು.
Hair style ಅವ್ರದ್ದೇ ಮೇಂಟೈನ್ ಮಾಡ್ತೀನಿ ಇವತ್ತು.
ಹಾ ಹಾ ಹಾ.
This is Murali's hair style.
ಹೋ ಹೋ ಹೋ.
So ನಾನು ಅವ್ರ ಥರನೇ ಕಪ್ಪು. ಆಮೇಲೆ ಆ ಟೈಮಲ್ಲಿ ಅವ್ರಿಗೆ ಹುಡುಗಿಯರ ಫ್ಯಾನ್ಸ್ ಜಾಸ್ತಿ, ನಮಗೂ ಚಿಕ್ಕ ವಯಸ್ಸಲ್ಲಿ ತುಂಬ ಹುಡುಗಿಯರ ಫ್ಯಾನ್ಸು.
ಹೌದು. ಹ್ಮ್.
ಸೊ ಅದರಿಂದ ನನಗೆ ಚೂರು ಮುರಳಿ ಅವರಂದ್ರೆ ಇಷ್ಟ. ಸೊ ಆ್ಯಕ್ಟರ್ ಆಗ್ಬೇಕನ್ನೋದು ಇತ್ತು. ಬಟ್ ಒಂದು ಪಾಯಿಂಟಲ್ಲಿ ಅದು ಫೇಡ್ ಔಟ್ ಆಯಿತು, ಫೇಡ್ ಆಯಿತು. ಆ ಡಿಸೈರ್ ಇರಲಿಲ್ಲ. Then I become writer, director, producer ಆದೆ. ಎಲ್ಲ ಹೇಳಿದ್ದೀನಿ ಹೆಂಗಾದೆ ಅಂತ.
ಹೌದು ಹೌದು ಹೌದು.
ಬಟ್ ಆ್ಯಕ್ಟರ್ ಆಗಿರೋದು ಹಿಂಗೆ. ಈಗಲೂ ಅಷ್ಟೇ, ಯಾರಾದ್ರು ಅದೇ ಥರ ನಿಜ ಹೇಳ್ತೀನಿ, ಅನ್ಲೆಸ್ ಇದು ಪ್ರೊಡ್ಯೂಸರ್ is strong, ಸಣ್ಣ ಪುಟ್ಟ ಪ್ರೊಡ್ಯೂಸರ್ಸ್ ಯಾರು ಕರೆದ್ರು ದುಡ್ಡು ತಗೊಳ್ಳಲ್ಲ.
ಹ್ಮ್.
ನಾನು ತುಂಬ ಫ್ರಾಂಕ್ ಆಗಿ ಹೇಳ್ಕೊಳ್ತೀನಿ, ನಾನು ದುಡ್ಡುಗೋಸ್ಕರ ಆ್ಯಕ್ಟ್ ಮಾಡೋರೇ ಅಲ್ಲ.
ಓಕೆ.
ಮರ್ಯಾದೆ ಪ್ರಶ್ನೆ. ಪ್ರದೀಪ್ ಸರ್, ಈ ಕ್ಯಾರೆಕ್ಟರ್ ನೀವು ಮಾಡಬೇಕು, RJ Pradeep ಈ ಕ್ಯಾರೆಕ್ಟರ್ ಮಾಡಬೇಕು ಅಂದ ತಕ್ಷಣ ಫಸ್ಟ್ ಹೇಳಿದೆ, I will not take any money. Even ಕಾರಲ್ಲಿ ಬರೋದಕ್ಕೂ ನೀವು ಪೆಟ್ರೋಲ್ ದುಡ್ಡು ನೀವು ಕೊಡೋಂಗಿಲ್ಲ ಅಂದರೆ ನಾನು ಬರ್ತೀನಿ, ಡಬ್ಬಿಂಗ್ ಬರ್ತೀನಿ.
ಓಕೆ.
ಅದಕ್ಕೊಂದು 2000 ತೊಗೊಂಡು ಬಂದು ಪೆಟ್ರೋಲ್ ಅಂತ ಕೊಡೋದು ಅದೆಲ್ಲ ಬೇಡ, ಫ್ರೆಂಡ್ಶಿಪ್ಪಲ್ಲಿ ಮಾಡೋಣ ಬನ್ನಿ ಹಂಗೆ.
ಏನೂ ಇಲ್ಲ, ಏನು ತಗೊಳಲ್ಲ.
ಹೌದು, ಸಣ್ಣ ಪ್ರೊಡ್ಯೂಸರ್ಸ್, ಈಗ ವಿಜಯಾನಂದ್ ಪ್ರೊಡ್ಯೂಸರ್ ಅಂತ ಹೇಳಿದ್ರೆ ನಾನು ಚಾರ್ಜ್ ಮಾಡ್ತೀನಿ, because they can give, they can afford. ಸಣ್ಣ ಪುಟ್ಟ ಪ್ರೊಡ್ಯೂಸರ್ಸ್ ಹತ್ರ ಜನರಲಿ ಸರ್ ದುಡ್ಡು ಬೇಡ ಸರ್, ಬಂದು ಆ್ಯಕ್ಟ್ ಮಾಡಿಬಿಟ್ಟು ಹೋಗ್ತೀನಿ ಬಿಡಿ ಸರ್ ಅಂತ ಮಾಡ್ಬಿಟ್ಟು ಹೋಗ್ತೀನಿ. I am not sir, it is not that I have lot of money, but ಆ ದುಡ್ಡು ನನ್ನ ಲೈಫ್ನ ಚೇಂಜ್ ಮಾಡಲ್ಲ ಅಷ್ಟೇ.
ಕರೆಕ್ಟ್. <laughs> ವೆರಿ ಟ್ರೂ. ಎಂತ ಮಾತು ಅಲ್ವಾ? ನಿಜ. ಅಟ್ಲೀಸ್ಟ್ ಅವ್ರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ಈಗ ವಿಜಯಾನಂದ್ ಅಂತ ಸಿನಿಮಾದಲ್ಲಿ ನಾನು 2-2 ಲಕ್ಷ ರೂಪಾಯಿ ಒಂದು ದಿವಸಕ್ಕೆ 50,000 ರೂಪಾಯಿ ಕೊಡ್ತಾರೆ ಪರ್ ಡೇ.
ಹಾ ಹಾ ಹಾ.
ಈವನ್ ಈಗ ಯಾವ ಸಿನಿಮಾಗೆ ಹೋದ್ರೂ ಒಂದು 25ರಿಂದ 50 ರೂಪಾಯಿ ಕೇಳೋದು ತಪ್ಪಾಗಲ್ಲ.
ಹ್ಮ್
But that is not going to change my life. But ನನ್ನ ಫ್ರೆಂಡ್ಶಿಪ್ ಉಳಿಯುತ್ತೆ ಅಲ್ಲ ಅಲ್ಲಿ. ನಾನು ಅವ್ರ ಹತ್ರ ಹೇಳ್ತೀನಲ್ಲ, ನಾನು ಸರ್ ಆ ದುಡ್ಡು ನನ್ನ ಲೈಫ್ನ ಚೇಂಜ್ ಮಾಡಲ್ಲ, ಸೊ ಬೆಟರ್ ನಾವು ಈಗ ಫ್ರೆಂಡ್ಶಿಪ್ಪಲ್ಲಿ ಇದ್ಬಿಡೋಣ ಸರ್, ನಾನೇನೋ ಬಂದು ಬಂದೆ ಆಕ್ಟ್ ಮಾಡಿದೆ ಅಂತ.
ಹ್ಮ್ ಹ್ಮ್.
ಆ 2000 ಹೋಗಿ ನಿಂತ್ಕೊಳ್ಳೋದು, ತಗೊಳ್ಳೋದು, ಅದು ಇಟ್ಕೊಳ್ಳೋದೇ ಇಲ್ಲ.
Very nice.
Daily ಮಾಧ್ಯಮ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.